Please subscribe to our channel and do not forget to press the bell icon. ಈ ಶಾಲೆ ದೇವಿ ಕಷ್ಟಪತ್ರಿ ನಡೆಯುತ್ತಿದೆ ಸ್ಕೂಲ ಸಾ ಈ ಸ್ಕೂಲ ಕಾರ್ಯಕ್ಕೆ ನಿಮ್ಮ ಶಾಲೆ ಬಲವಾದ ನಿಮ್ಮ ಶಾಲೆಗಳು ನನ್ನ ಹೆಸರು ವಾರದಾ ಅಂಬರೀಶ್ವರ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಆಂಗ್ಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸೊ ನನಗೆ ಇವತ್ತಿನ ಪ್ರೋಗ್ರಾಮಿಂಗ್ ಬಗ್ಗೆ ಬಹಳಷ್ಟು ಖುಷಿ ಆಯ್ತು ಯಾಕಂದ್ರೆ ನಿಮ್ಮ ಪ್ರೋಗ್ರಾಮಿನ ಹೆಸರು ವಿದ್ಯಾರ್ಥಿ ಲೋಕ ಅಂತಂತಿದೆ ವಿದ್ಯಾರ್ಥಿ ಲೋಕ ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಇರತಕ್ಕ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡ್ಸ್ಕೊಟ್ರಿ ನನಗೆ ಬಹಳ ಖುಷಿ ಆಯ್ತು ನಾನು ಸುಮಾರು ಕಾರ್ಯಕ್ರಮಗಳನ್ನು ನೋಡಿದ್ದೀನಿ ಸರ್ ಅದರಲ್ಲಿ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿದೆ ಇದರಲ್ಲೂ ಎಲ್ಲೂ ಹೊರಗಿನ ವಿಷಯ ಬರಲಿಲ್ಲ ಬಟ್ ನೀವು ಬಳಸಿರ್ತಕ್ಕಂಥ ಪ್ರತಿಯೊಂದು ಹಾಡುಗಳು ನನಗೆ ಬಹಳ ಇಷ್ಟ ಆಗಿದ್ದು ಮಗ್ಗಿ ಹೇಳುವಂಥ ವಿಧಾನ ಈ ರೀತಿ ಮಕ್ಕಳಿಗೆ ಮಗ್ಗಿಯನ್ನು ಕಳಿಸ್ಕೊಳ್ಬಹುದಾ ಈಗ ನಾವು ತರಗತಿ ಕೋಣೆಯಲ್ಲಿ ಬಂದಾಗ ಒಬ್ಬ ಶಿಕ್ಷಕ ಅಂದ್ಕೊಳೆ ಕೇವಲ ಏನ್ ಮಾಡ್ತೀವಪ್ಪ ಅಂತಂದ್ರೆ ಬರೀ ಅವನ್ ಶಿಕ್ಷಕನಾಗಿದ್ರೆ ಸಾಲದು ಬರೀ ಮಾರ್ಗದರ್ಶನ ಮಾಡಿದ್ರೆ ಸಾಲದು ಅದ್ರ ಜೊತೆಗೆ ಅವ್ನಿಗೆ ಎಲ್ಲಾ ಕಲೆಗಳು ಗೊತ್ತಿರಬೇಕು ಏನು ಹಾದು ಸ್ಕಿಲ್ ಆಗಿರ್ಬೋದು ಅಥವಾ ಕಥೆಯನ್ನ ಹೇಳ್ತಕ್ಕಂತ ಸ್ಕಿಲ್ ಆಗಿರ್ಬೋದು ಆಮೇಲೆ ಸರ್ ಪ್ರೆಸೆಂಟೇಶನ್ ವಾಸ್ ವೆರಿ ಗುಡ್ ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡಿದ್ರು ಸರ್ ಅದಕ್ಕೆ ಬಹಳ ಖುಷಿ ಆಯಿತು ಮಗಿ ಹೇಳುವಂಥದ್ದು ಆಮೇಲೆ ನಮ್ಮ ಭಾಷಾ ವಿಷಯಕ್ಕೆ ಬಂದ ಬಂದ ಬರೋದಾದ್ರೆ ಈ ಕನ್ನಡ ಇಂಗ್ಲಿಷ್ ಮತ್ತು ಹಿಂದಿ ಹಾಡುಗಳನ್ನು ಹಾಡಿದ್ರಿ ಸರ್ ಬಹಳ ಚೆನ್ನಾಗಿ ಅವುಗಳನ್ನು ಹಾಡಿದ್ರಿ ಅದ್ರ ಜೊತೆಗೆ ಈಗಿನ ಅಹ್ ಎಂದೆ ಹೊಸ ಶೈಲಿಯಲ್ಲಿ ಹಾಡುಗಳನ್ನು ಬಳಸ್ಕೊಂಡು ಅದ್ಭುತವಾಗಿ ಆಡಿದ್ರು ಸೊ ನನ್ನ ವೈಯಕ್ತಿಕವಾಗಿ ತಮಗೆ ಧನ್ಯವಾದಗಳು ಸರ್ ಇನ್ನು ಬಹಳ ಜನ ಶಿಕ್ಷಕರು ನನ್ನೊಟ್ಟಿಗೆ ಮಾತನಾಡೋರಿದ್ದಾರೆ ಅದಕ್ಕೋಸ್ಕರ ನನಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಸಮಯವನ್ನು ನನ್ನ ಮಗದೊಮ್ಮೆ ತಮಗೆ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಸರ್ ಇದ್ದಾರೆ ನಮಸ್ಕಾರ वैसे भी विद्यालय का Hey baby, come on, baby, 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 baby ಶನ ವಿಧಾನ ತುಂಬ ಚೆನ್ನಾಗಿತ್ತು ಮಕ್ಕಳನ್ನು ತುಂಬ ಹಿಡಿಟ್ಕೊಂಡಿದ್ದೆ ಹಾಗೂ ಹಾಡಿನ ರೀತಿ ಮತ್ತು ಅಭಿನಯ ಶಕ್ತಿ ಕೂಡ ತುಂಬ ಚೆನ್ನಾಗಿದೆ ಸೊ ಅದು ನೋಡಿ ನೋಡಿದ್ದು ನನಗೆ ತುಂಬ ಖುಷಿ ಆಯಿತು ಮಕ್ಕಳು ತುಂಬಾ ಇದನ್ನು ಸಖತ್ತಾಗಿ ಎಂಜಾಯ್ ಮಾಡಿದ ಅಂತ ಹೇಳ್ಕೊಡ್ತೀನಿ ಧನ್ಯವಾದಗಳು ನನ್ನ ಹೆಸರು ಶಾಂಭವಿ ಅಂತ ಹೇಳಿ ಈ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅನಿಸ್ತು ಈ ಜೂನ್ ಇಂದ ನನಗೆ ಅಂದ್ರೆ ಎಸ್ ಎಲ್ ಟು ಬಂದ ಮತ್ತೆ ಎಸ್ ಎಲ್ ಎನ್ ಗಣಿತ ಗಣಕ ಮತ್ತೆ ಜೈ ಆದ್ರೆ ನನ್ನ ಒಂದು ಅನಿಸಿಕೆ ಏನಪ್ಪ ಅಂದ್ರೆ ತರಗತಿ ಮಕ್ಕಳಿದೆ ಎಲ್ಲಾ ತರಗತಿ ಮಕ್ಕಳು ಕೂಡ ಒಂದೊಂದು ಒಂದೊಂದು ಪಂದ್ಯದ ಆಡಳಿತ ಏನಿದೆ ಇನ್ನು ಉತ್ತಮವಾಗಿ ಮೂಡಿ ಬರ್ತಿತ್ತು ಅನ್ನೋದು ನನ್ನ ಅನಿಸಿಕೆ ಮುಂದಿನ ಕಾರ್ಯಕ್ರಮದಲ್ಲಿ ನಾಲ್ಕು ವರ್ಷಗಳು ಈ ಕಾರ್ಯಕ್ರಮ ಇನ್ನೇ ಇಲ್ಲಿ ಪ್ರಶಸ್ತಿಗೊಳಿಸುತ್ತೆ ಕೇಳಿಕೊಂಡು

ಇನ್ನ ಇಪ್ಪತ್ತರ ಪ್ರೌಢಶಾಲೆ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ ಸೊ ಮಕ್ಕಳನ್ನ ತುಂಬಾ ಆಕರ್ಷಣೆ ಮಾಡಿಕೊಂಡು ಟೇಬಲ್ಸ್ ಆಗಿರ್ಬೋದು ಆಮೇಲೆ ಎಲ್ಲ ತರಗತಿಯ ಪದ್ಯಗಳನ್ನ ತುಂಬಾ ಅತ್ಯುತ್ತಮವಾಗಿ ಮಕ್ಕಳನ್ನ ನಿಮ್ಮ ಬೆನ್ನಕ್ಕೆ ತಂದು ಹೇಳ್ಕೊಡ್ರಿ ತುಂಬಾ ಧನ್ಯವಾದಗಳು ನಮ್ಮ ಪ್ರೌಢಶಾಲೆಯ ಮಕ್ಕಳು ಇನ್ನೂ ಎಲ್ಲರೂ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಅನ್ಕೊಳ್ರಿ ತುಂಬಾ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಕೊಟ್ಟರೆ ಧನ್ಯವಾದ ಸರ್ ಈ ಶಾಲೆಗೆ ಇವತ್ತಿನ ಕಾರ್ಯಕ್ರಮವನ್ನು ನೋಡಿ ಬಹಳ ತುಂಬಾ ಖುಷಿಯಾಯಿತು ಯಾಕೆಂದ್ರೆ ಇಂತಹ ಕಾರ್ಯಕ್ರಮಗಳು ಈ ಇವತ್ತು ಕಾರ್ಯಕ್ರಮ ನೋಡಿ ಬಹಳ ಕಾರ್ಯಕ್ರಮಗಳು ಇಂಥವು ಮಕ್ಕಳಿಗೆ ಸೂಕ್ತ ಅವರು ಇವರು ಅಭಿನಯವನ್ನು ಮಾಡ್ತಾ ಉತ್ಸಾಹ ಈ ಕಾರ್ಯಕ್ರಮಗಳು ಪ್ರದೀಪ್ ಕುಮಾರ್ ಜಿ ಅಂತ ಹೇಳಿ ಇಲ್ಲಿ ಸಹ ಶಿಕ್ಷಕರಾಗಿ ಕಟ್ಟವನ್ನ ನಿರ್ವಹಿಸ್ತಾ ಇದ್ದೀನಿ ಇದೊಂದು ವಿಶೇಷ ನೂತನ ಕಾರ್ಯಕ್ರಮ ಅಂದ್ರೆ ಅಂತ ಘಾತ ಯಾಕಂದ್ರೆ ಆರ್ಕೆಸ್ಟ್ರಾ ಅಂದ ತಕ್ಷಣ ಅಜ್ಜಾರ ಇದ್ರು ಕೂಡ ಯಾವ ಹುಡುಗರು ಇದ್ರು ಕೂಡ ಯಾವ ವೃದ್ಧರು ಇದ್ರು ಕೂಡ ಓಡಿ ಬರ್ತಾರೆ ಓಡಿ ಬರ್ತಾರೆ ಅಂತ ಆರ್ಕೆಸ್ಟ್ರಾಕ್ಕೆ ಅಥವಾ ಸಂಗೀತಕ್ಕೆ ತಲೆ ತೋಸಿದವರು ಇಲ್ಲ ಮನ ಇಲ್ಲ ಅಂತ ನಾನು ಭಾವಿಸ್ತಾ ಯಾಕಪ್ಪ ಅಂತ ಅಂದ್ರೆ ಈ ಆರ್ಕೆಸ್ಟ್ರಾ ಈ ಸಂಗೀತ ತಕ್ಷಣ ಆ ಧ್ವನಿವರ್ಧಕಗಳೇ ನಮಗೆ ಮೈ ಕುಳಿಸುವಂತೆ ಮಾಡುತ್ತೆ ಹೌದಾ ಹಾಗಾಗಿ ಆ ಏನು ಆರ್ಕೆಸ್ಟ್ರಾ ಏನು ಸಿನಿಮಾ ಗೀತೆಗಳನ್ನ ಈ ನಮ್ಮ ಪಠ್ಯ ಆಧಾರಿತ ಗೀತೆಗಳನ್ನ ಸಂಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಪ್ರಸ್ತುತ ಪಡಿಸಿ ಪಡಿಸಿದ್ದಾರೆ ಇವತ್ತು ನಿಜಕ್ಕೂ ನಮ್ಮ ಶಾಲೆಯ ಪರವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಹಾಗೇನೆ ನಮ್ಮ ಸರ್ಕಾರಿ ಶಾಲೆ ಹಾಗೂ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಂಬಿಕೊಂಡು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಂಡಿದ್ದೇವೆ ಇಂತ ನಮಗೆ ಇನ್ನೂ ಸಮಯ ಬೇಕಿತ್ತು ಅನಿಸುತ್ತೆ ಯಾಕಂದ್ರೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಗೀತೆಗಳನ್ನ ಪ್ರಸ್ತುತ ಪಡಿಸಿ ನಮ್ಮ ಮನಸ್ಸನ್ನ ತಲ್ಲಣೆಗೊಳಿಸಿದ್ದಾರೆ ಅಂತಾನೆ ಹೇಳ್ತೇವೆ ಹಾಗಾಗಿ ಮತ್ತೊಮ್ಮೆ ಮಗನೊಮ್ಮೆ ಆ ಒಂದು ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಧನ್ಯವಾದ ಅರ್ಪಿಸುತ್ತಾ ಆ ಒಂದು ಸಂಸ್ಥೆ ಇನ್ನಷ್ಟು ಉಜ್ವಲವಾಗಿ ಬೆಳೆಲಿ ಆ ಭವಿಷ್ಯ ಆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರೋತ್ಸಾಹಿಸಿ ಉತ್ತೇಜನ ಒಳ್ಳೆ ಅಂತ ನಮ್ಮೆಲ್ಲರ ಪರವಾಗಿ ಆಚಿಸ್ತಾ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತ ತಮಗೆಲ್ಲರಿಗೂ ನನ್ನ ಮಾತ್ರ ಮುಟ್ಟಿಸ್ತೇನೆ ಈ ದೃಷ್ಯ చేసే సంకేతం రకరకమందు రకరకన

to our channel and do not forget to press the bell icon